ನಮಸ್ಕಾರ ಗೆಳೆಯರೆ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿಯ Q4 result ಅನ್ನ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಸೊ ಗೊತ್ತಾಗಿಲ್ಲ ಅಂದ್ರೂ ಜಸ್ಟ್ ಫ್ಯೂ ಸೆಕೆಂಡ್ಸ್ ವೇಟ್ ಮಾಡಿ, ಇಲ್ಲೇ ಗೊತ್ತಾಗುತ್ತೆ. ಆಸ್ ಯೂಶುವಲ್ ಕಂಪನಿ ಯಾವುದು, ಕಂಪನಿಯ ರಿಸಲ್ಟ್ ಹೇಗಿದೆ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲಿಕ್ಕೆ ಕಂಪನಿ ಹೇಗಿದೆ, ಎಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ jio financial services. ₹370 ಟ್ರೇಡ್ ಆಗ್ತಿರೋಂಥ ಸ್ಟಾಕ್ ನಿನ್ನೆ 2%ಗಿಂತ ಜಾಸ್ತಿ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಆದರೆ ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಇದಕ್ಕೆ ರೆಸ್ಪಾನ್ಸ್ ನಮಗೆ ಸೋಮವಾರ ನೋಡ್ಲಿಕ್ಕೆ ಸಿಗುತ್ತೆ. ನಿಮ್ಗೆಲ್ರಿಗೂ ಗೊತ್ತೇ ಇದೆ, jio financial services ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ರಿಲಯನ್ಸ್ ಇಂಡಸ್ಟ್ರೀಸ್ ನಿಂದ ಡಿಮರ್ಜ್ ಆದಂತಹ ಕಂಪನಿ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, 2.35 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಈ ಕಂಪನಿ ಈಗ ತಾನೇ ಕಣ್ಬಿಡ್ತಾ ಇದೆ. ಸೊ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಇನ್ನು ಹಲವಾರು ಬಿಸ್ನೆಸ್ಗಳು ಸ್ಟಾರ್ಟ್ ಆಗಬೇಕಾಗಿದೆ, ಇನ್ನು ಪೂರ್ಣ ಪ್ರಮಾಣದಲ್ಲಿ ಸ್ಟಾರ್ಟೇ ಆಗಿಲ್ಲ. ಹಾಗಾಗಿ ಕಂಪನಿಯ ಫ್ಯೂಚರ್ ಗ್ರೋತ್ ಅನ್ನ ನೋಡಿ ತುಂಬಾ ಜನ ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ಅಂತವರು ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು ಈ ಶೇರ್ ಅನ್ನ. ಸೊ ಬನ್ನಿ ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ. ನಾನೀಗ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಸೊ ಇದರಲ್ಲಿ ನೋಡಬಹುದು, ಕಂಪನಿಯ ಸಬ್ಸಿಡರೀಸ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ 10 ಇದೆ. ಒಂದು ನೋಡಬಹುದು, Reliance Industrial Investments and Holdings Limited, Jio Insurance Broking ಇದೆ, Jio Finance Limited, formerly known as Reliance Retail Finance, ಹಾಗೆ Jio Payment Solutions, Jio Leasing Services Limited, Jio Infrastructure Management Services. ಹಾಗೆ ಜಾಯಿಂಟ್ ವೆಂಚರ್ಸ್ ಕೂಡ ನೋಡಬಹುದು, Jio Payments Bank, Reliance International Leasing. ಹಾಗೆ ಅಸೋಸಿಯೇಟ್ ಕಂಪನೀಸ್ ಕೂಡ ನೋಡಬಹುದು, Reliance Services and Holdings, Petroleum Trust. ಆರು ಸಬ್ಸಿಡಿಯರೀಸ್ ಇದೆ. ಇನ್ನೂ ಕೆಲವು ಸಬ್ಸಿಡಿಯರೀಸ್ ಆಡ್ ಆಗೋದಿದೆ ಇದಕ್ಕೆ, ಮುಂದಿನ ದಿನಗಳಲ್ಲಿ ಅವೆಲ್ಲ ಬರುತ್ತೆ. ಹಾಗೆ ಮೊನ್ನೆ ತಾನೇ ಒಂದು ನ್ಯೂಸ್ ಅನ್ನು ಕೂಡ ನೀವು ನೋಡಿದ್ದೀರಿ ಅಂದ್ಕೊಳ್ತೀನಿ. ಬ್ಲಾಕ್ ರಾಕ್ ಜೊತೆಗಿನ ಒಪ್ಪಂದಕ್ಕೆ 50-50 ಜಾಯಿಂಟ್ ವೆಂಚರ್ ಅನ್ನು ಕೂಡ ಕಂಪನಿ ಫಾರ್ಮ್ ಮಾಡಿದೆ. ಸೊ ಅದು ಕೂಡ ಮುಂದಿನ ದಿನಗಳಲ್ಲಿ ಆಡ್ ಆಗುತ್ತೆ. ಸೊ ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ ಈಗ. ಸೊ ಕನ್ಸಾಲಿಡೇಟೆಡ್ ನಂಬರ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಬೇರೆಲ್ಲ ಕಂಪನಿಗಳ ತರ ಮೂರು ಕಾಲಮ್ ಇಲ್ಲ, ಎರಡೇ ಕಾಲಮ್ ಇದೆ. ಯಾಕಂತಂದ್ರೆ ಇನ್ನು ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ ಮುಂಚಿನ ನಂಬರ್ಸ್ ನಮಗೆ ಸಿಗೋದಿಲ್ಲ, ಬರೀ ಲಾಸ್ಟ್ ಎರಡು ಕ್ವಾರ್ಟರ್ ನಂಬರ್ ಮಾತ್ರ ಇದೆ. ಸೊ ಇದು ನಾವು ಈ ಎರಡು ಕಾಲಮ್ ಅನ್ನ ನೋಡಿದ್ರೆ ಇದೆರಡು ಕೂಡ ಇಯರ್ಲಿ ಕಾಲಮ್. ನಾವು ಡಿಸೆಂಬರ್ ಕ್ವಾರ್ಟರ್ ಹಾಗೂ ಮಾರ್ಚ್ ಕ್ವಾರ್ಟರ್ ರಿಸಲ್ಟ್ ಅನ್ನ ಮಾತ್ರ ನೋಡೋಣ. Only quarter on quarter, year on year ಇಲ್ಲಿ ಇರೋದಿಲ್ಲ. ಯಾಕಂದ್ರೆ ಲಾಸ್ಟ್ ಇಯರ್ ಇನ್ನು ಲಿಸ್ಟ್ ಆಗಿರಲಿಲ್ಲ ಕಂಪನಿ. ಸೊ ಹಾಗಾಗಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಮಾತ್ರ ನೋಡ್ಲಿಕ್ಕೆ ಸಿಗುತ್ತೆ. ಈಗ ನೋಡಬಹುದು, ಅದರ್ ಇನ್ಕಮ್ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ, ಅಲ್ಲೇನು ದೊಡ್ಡ ಮಟ್ಟದ ಬದಲಾವಣೆ ಇಲ್ಲ. ಹಾಗಾಗಿ ನಾವು ಡೈರೆಕ್ಟ್ಲಿ ಟೋಟಲ್ ಇನ್ಕಮ್ ಅನ್ನು ನೋಡೋಣ. ಹಿಂದಿನ ಕ್ವಾರ್ಟರ್ಲಿ ಅಂದ್ರೆ ಡಿಸೆಂಬರ್ 2023 ನಲ್ಲಿ 414 ಇತ್ತು. ಇದೆಲ್ಲನೂ ಕೂಡ ಕೋಟಿಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. 414 ಕೋಟಿ ಇದ್ದದ್ದು ಈಗ 418 ಆಗಿದೆ. ಸ್ವಲ್ಪ ಪ್ರಮಾಣದ ಜಂಪ್ ಆಗಿದೆ, ತುಂಬಾ ದೊಡ್ಡ ಮಟ್ಟದ ಜಂಪ್ ಏನಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಜಂಪ್ ಆಗಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಹೋಲಿಸಿದಾಗ. ನೆಕ್ಸ್ಟ್ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು, 98.95 ಇತ್ತು ಹಿಂದಿನ ವರ್ಷ, ಸಾರಿ, ಹಿಂದಿನ ಕ್ವಾರ್ಟರ್ ಅಲ್ಲಿ. ಈಗ 103ಕ್ಕೆ ಬಂದಿದೆ. ಸ್ಲೈಟ್ಲಿ ಇಲ್ಲೂ ಕೂಡ ಸ್ವಲ್ಪ ಜಂಪ್ ಆಗಿದೆ.
ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 381 ಕ್ರೋರ್ಸ್ ಇತ್ತು. ಈಗ, ಸಾರಿ, ಹಿಂದಿನ ವರ್ಷ ಅಂತಾನೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ ಪದೇ ಪದೇ, ಹಿಂದಿನ ಕ್ವಾರ್ಟರ್ ಅಲ್ಲಿ. ಈಗ 392 ಕೋಟಿಗೆ ಬಂದಿದೆ. ಸ್ಲೈಟ್ಲಿ ಇಂಪ್ರೂವ್ ಆಗಿದೆ ಕಂಪನಿಯ ಪ್ರಾಫಿಟ್. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನೋಡಬಹುದು. ಹಿಂದಿನ ಕ್ವಾರ್ಟರ್ಲಿ 293 ಕೋಟಿ, ಈಗ 310 ಕೋಟಿ. ಅಂದ್ರೆ ಇಲ್ಲೂ ಕೂಡ ಒಳ್ಳೆ ಪ್ರಮಾಣದ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಂತರ EPS form ಅಲ್ಲಿ ನೋಡೋದಾದ್ರೆ 0.46 ಇತ್ತು ಲಾಸ್ಟ್ ಕ್ವಾರ್ಟರ್ಲಿ, ಈಗ 0.49 ಆಗಿದೆ. ಸೊ ಆಸ್ ಯೂಶುವಲ್ ಪ್ರಾಫಿಟ್ ತರಾನೇ ಇದು ಕೂಡ ಇಂಪ್ರೂವ್ಮೆಂಟ್ ಇದೆ. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು ಕಂಪನಿಯ ರಿಸಲ್ಟ್ ಅಲ್ಲಿ. ಆದ್ರೆ ತುಂಬಾ ದೊಡ್ಡ ಮಟ್ಟದ ಬದಲಾವಣೆ ಅಲ್ಲ, ಸ್ಟಿಲ್ ಗ್ರೋತ್ ಅನ್ನ ಪ್ರೆಸೆಂಟ್ ಮಾಡಿದೆ ಕಂಪನಿ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನೆಕ್ಸ್ಟ್ ಸ್ಟಾಕ್ ಬಂದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಇತ್ತೀಚಿನ ದಿನಗಳಲ್ಲಿ ಅಂತ, 79% ಇದೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಒನ್ ಇಯರ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 21 ಆಗಸ್ಟ್ 2023 ನಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. 48% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಲಿಸ್ಟ್ ಆದಾಗಿಂದ ಕೊಟ್ಟಿದೆ. ಹಾಗೆ ನಾನು ಈಗಾಗಲೇ ಮೂರ್ನಾಲ್ಕು ಸಲ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ. ತುಂಬಾ ಪ್ರಶ್ನೆಗಳು ಬರ್ತಾ ಇರುತ್ತೆ, ಹಾಗಾಗಿ ಸೊ ಅದನ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಕಂಪನಿ ಏನೆಲ್ಲ ಬಿಸ್ನೆಸ್ ಗಳನ್ನ ಮಾಡುತ್ತೆ ಅಂತ. ಸೊ ಇಲ್ಲೇ ನೋಡ್ಬೋದು, ಅವರ್ ಬಿಸ್ನೆಸಸ್ ಹೋದ್ರೆ ಲೋನ್ಸ್, ಇನ್ಶೂರೆನ್ಸ್ ಬ್ರೋಕಿಂಗ್, ಪೇಮೆಂಟ್ಸ್, ಹಾಗೆ ಪೇಮೆಂಟ್ ಸೊಲ್ಯೂಷನ್ಸ್. ಸೊ ಇಷ್ಟನ್ನ ಪ್ರೊವೈಡ್ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮ್ಯೂಚುವಲ್ ಫಂಡ್ಗೆ ಸಂಬಂಧಪಟ್ಟಂತೆ ಕೂಡ ಬಿಸ್ನೆಸ್ ಅನ್ನ ಶುರು ಮಾಡ್ತಾ ಇದೆ. ಸೊ ಅದೆಲ್ಲನೂ ಕೂಡ ಈಗ ಶುರುವಾಗಬೇಕಾಗಿದೆ. ಯಾಕಂದ್ರೆ ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಅವೆಲ್ಲನೂ ಕೂಡ ಓವರ್ ನೈಟ್ ಸಿಗೋದಿಲ್ಲ, ತುಂಬಾ ದಿನಗಳನ್ನ ತಗೊಳುತ್ತೆ. ಸೊ ಒನ್ಸ್ ರೆಗ್ಯುಲೇಟರಿ ಅಪ್ರೂವಲ್ ಎಲ್ಲ ಸಿಕ್ಕಿದ್ಮೇಲೆ ಅವುಗಳ ಬಿಸ್ನೆಸ್ ಶುರು ಆಗುತ್ತೆ. ಸೊ ಅಲ್ಲಿವರೆಗೂ ಈ ಕಂಪನಿಯ ನಂಬರ್ಸ್ ಸಣ್ಣದೇ ಇರುತ್ತೆ. ನಾವೀಗ ತಾನೇ ಏನ್ ನೋಡಿದ್ವಿ, 293 ಕೋಟಿ ಕಂಪನಿಯ ನೆಟ್ ಪ್ರಾಫಿಟ್, ಸಾರಿ, 310 ಕೋಟಿ ಈಗಿನ ನೆಟ್ ಪ್ರಾಫಿಟ್. ಈ ಕಂಪನಿ ಹೇಗಿದೆ ಅಂತಂದ್ರೆ, ಇನ್ ಕೇಸ್ ಲಾಂಗ್ ಟರ್ಮ್ ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅಂತ ನೋಡಿದ್ರೆ, ಅಬ್ವಿಯಸ್ಲಿ 310ರಿಂದ 3000 ಕೋಟಿವರೆಗೂ ಕೂಡ ಹೋಗುವಂತ ಚಾನ್ಸಸ್ ಇರುವಂತ ಕಂಪನಿ. ಯಾಕಂದ್ರೆ ಒಂದು strong management backed company. So Reliance ಎಷ್ಟು ದೊಡ್ಡ ಕಂಪನಿ ಅಂತ ನಿಮಗೆ ಗೊತ್ತಿದೆ, ಒಂದು ಕಾಂಗ್ಲೋಮರೇಟ್. ಅವರಿಗೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಮ್ಯಾನೇಜ್ಮೆಂಟ್ ಇರುವಂತಹ ಕಂಪನಿ. ಜೊತೆಗೆ ಈ jio financial services ಕೂಡ ಎಕ್ಸ್ಪೀರಿಯನ್ಸ್ ಟೀಮ್ ಅನ್ನೇ ಫಾರ್ಮ್ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಸಾಧ್ಯತೆ ಇರುವಂತಹ ಕಂಪನಿ, 300 ಕೋಟಿಯಿಂದ 3000 ಕೋಟಿಗೆ ತಗೊಂಡೋಗುವಂತ ಕೇಪಬಿಲಿಟಿ ಇರುವಂತ ಮ್ಯಾನೇಜ್ಮೆಂಟ್ ಈ ಕಂಪನಿಯದ್ದು. ಹಾಗಾಗಿ ತುಂಬಾ ಜನ ಅದನ್ನ ನೋಡಿನೇ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತಿರೋದು. ಇಲ್ಲ ಅಂದಿದ್ರೆ jio financial services ಅಲ್ಲಿ ಆಲ್ಮೋಸ್ಟ್ ಯಾರು ಇನ್ವೆಸ್ಟ್ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಈ ಸೆಗ್ಮೆಂಟ್ ಅಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಅನ್ನೋದು ಕೂಡ ಈಗಾಗಲೇ ಗೊತ್ತಿದೆ. ಇನ್ ಕೇಸ್ ನೀವು ಈಗ ಸ್ಟಾಕ್ ನ PE ನೋಡ್ಬಿಟ್ರೆ ಶಾಕ್ ಆಗುತ್ತೆ, 147. ಇಂಡಸ್ಟ್ರಿ PE ನೋಡಿ ಜಸ್ಟ್ 20. ಆದ್ರೆ 310 ಕೋಟಿ ಅರ್ನ್ ಮಾಡ್ತಿರುವಂತಹ ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಿದ್ರೆ ಮೋರ್ ದ್ಯಾನ್ 2 ಲ್ಯಾಕ್ ಕ್ರೋರ್ ಇದೆ. ಎಲ್ಲರ ಎಕ್ಸ್ಪೆಕ್ಟೇಷನ್ ಇಷ್ಟೇ, ಕಂಪನಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿರೋದು. ಹಾಗೆ ಈಗಾಗಲೇ ಸಾಕಷ್ಟು ಹೊಸ ಹೊಸ ಬಿಸ್ನೆಸ್ ಗಳಿಗೂ ಕೂಡ ಎಂಟರ್ ಆಗುವಂತ ನಿರ್ಧಾರವನ್ನು ಮಾಡಿದೆ. ಅದ್ರ ಬಗ್ಗೆ ಸಾಕಷ್ಟು ಅಪ್ರೂವಲ್ ಗಳನ್ನು ಕೂಡ ತಗೊಳ್ತಾ ಇದೆ. ಸೊ ಒನ್ಸ್ ಅವೆಲ್ಲ ಅಪ್ರೂವಲ್ ಸಿಕ್ಕಿ ಆ ಕಂಪನಿಯ ಬಿಸ್ನೆಸ್ ಪ್ರಾಪರ್ ಆಗಿ ಶುರುವಾದ್ರೆ, ಸೊ ಈ ನೆಟ್ ಪ್ರಾಫಿಟ್ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ಇನ್ನು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2 ವರ್ಷದ ಡೇಟಾ ಮಾತ್ರ ಸಿಗುತ್ತೆ. ಸೇಲ್ಸ್ ನೋಡಬಹುದು, 45ರಿಂದ 1854ಕ್ಕೆ ಹೋಗಿದೆ ಈ ವರ್ಷದ್ದು.
ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 39 ಕೋಟಿಯಿಂದ 1558 ಕೋಟಿಗೆ ಬಂದಿದೆ. ನೆಟ್ ಪ್ರಾಫಿಟ್ 31 ಕೋಟಿಯಿಂದ 1605 ಕೋಟಿಗೆ ಬಂದಿದೆ ಕಂಪನಿಯ net profit annually. So return on equity ಏನಿರೋದಿಲ್ಲ, last one year just 1% ಇದೆ. CAGR ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ ಪೂರ್ತಿ ಕಾಣೋದಿಲ್ಲ. ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಚೆನ್ನಾಗಿದೆ. ಅದಕ್ಕೆ ಕಾರಣ ನೋಡಬಹುದು, ಡ್ರಾಸ್ಟಿಕ್ ಚೇಂಜಸ್ ಆಗಿದೆ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ಹೋಲಿಸಿದ್ರೆ. But last year data Reliance Industries ಒಳಗಡೆನೆ ಇತ್ತು, ಹಾಗಾಗಿ ಅಂತ ದೊಡ್ಡ ಮಟ್ಟದಲ್ಲಿ ಬೆಳೆದಿರಲಿಲ್ಲ. ಈ ವರ್ಷ ಡಿಮರ್ಜ್ ಆದ್ಮೇಲೆ ಕಂಪನಿಗೆ ಒಳ್ಳೆ ಅವಕಾಶನ ಹುಡುಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬೋದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 47% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs around 20% holding ಇಟ್ಟಿದ್ದಾರೆ. DIIs ಕೂಡ 13% ಹೋಲ್ಡಿಂಗ್ ಇಟ್ಟಿದ್ದಾರೆ. ಗವರ್ನಮೆಂಟ್ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹೋಲ್ಡಿಂಗ್ ಅನ್ನ ತಗೊಂಡಿದೆ. ಪಬ್ಲಿಕ್ ಅರೌಂಡ್ 20% ಹೋಲ್ಡಿಂಗ್ ಇದೆ. So decent share holding pattern ಅಂತ ಹೇಳ್ಬೋದು. ಪ್ರೊಮೋಟರ್ಸ್ ನೋಡಬಹುದು, ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. At the same time FIIs and DIIs ಸ್ವಲ್ಪ ಪ್ರಮಾಣದ ಸೆಲ್ಲಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಅದನ್ನ ಪ್ರೊಮೋಟರ್ಸ್ ಸ್ವಲ್ಪ ಹಾಗೂ ಪಬ್ಲಿಕ್ ಸ್ವಲ್ಪ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಸ್ಟಡಿ ಮಾಡಬಹುದು jio financial services ಅನ್ನ. ಸೊ ನಾನು ಅವಾಗಲೇ ಹೇಳಿದಾಗೆ ಕಂಪನಿ ಈಗ ಕಂಡುಬಿಡ್ತಾ ಇದೆ, ಇನ್ನು ಸಾಕಷ್ಟು ಬಿಸ್ನೆಸ್ ಗಳು ಟೇಕ್ ಆಫ್ ಆಗಿಲ್ಲ. ಸೊ ಒನ್ಸ್ ಎಲ್ಲ ಬಿಸ್ನೆಸ್ ಗಳು ಶುರುವಾದ್ಮೇಲೆ ಈ ಕಂಪನಿಯ ಪ್ರಾಪರ್ ಪಿಕ್ಚರ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಆದ್ರೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಹಾಗೆ ದೊಡ್ಡ ಕಂಪನಿ ಬ್ಯಾಕ್ಡ್ ಆಗಿರೋದ್ರಿಂದ ಈ ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಚೆನ್ನಾಗಿ ಕೊಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ತುಂಬಾ ಜನ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಕಂಪನಿ ಕೂಡ ಎಕ್ಸ್ಪೆಕ್ಟೇಷನ್ ನ ಫುಲ್ಫಿಲ್ ಮಾಡಿದ್ರೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಲಾಂಗ್ ಟರ್ಮ್ ಅಲ್ಲಿ ಅಂತ. So as a long term investors ಖಂಡಿತ ಸ್ಟಡಿ ಮಾಡಬಹುದು. ನಾವಂತೂ ರಿಲಯನ್ಸ್ ಇಂಡಸ್ಟ್ರೀಸ್ ನ ಶೇರ್ ಹೋಲ್ಡರ್ ಆಗಿರೋದ್ರಿಂದ ಆಗ ಕಂಪನಿನೇ ಕೊಟ್ಟಿದೆ, ಆ ಷೇರುಗಳನ್ನ ಅಷ್ಟೇ ಹೋಲ್ಡ್ ಮಾಡ್ತಾ ಇದೀನಿ. ನಾನೇನು ಎಕ್ಸ್ಟ್ರಾ ಅಡಿಷನಲ್ ಷೇರುಗಳನ್ನ ಬೈ ಮಾಡಿಲ್ಲ. ಹೇಗೆ 1:1 ರೇಷಿಯೋದಲ್ಲಿ ಸಿಕ್ತು ಆ ಹೋಲ್ಡಿಂಗ್ ಅನ್ನ ಮಾತ್ರ ಇಟ್ಕೊಂಡಿದ್ದೀನಿ ನಾನು. ಓಪನ್ ಮಾರ್ಕೆಟ್ ಅಲ್ಲಿ ಏನು ಬೈ ಮಾಡಿಲ್ಲ. ಹೋಪ್ಸ್ ಇದೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅಂತ ನೋಡೋಣ. ಜೊತೆಗೆ ಸೋಮವಾರ ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡಿರಿ, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಕಂಪನಿಯ ನಂಬರ್ಸ್ಗೆ ಅಂತ. ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಯಾಕಂದ್ರೆ ನಂಬರ್ಸ್ ಏನೋ ಪರವಾಗಿಲ್ಲ, ಇನ್ ಲೈನ್ ಪರ್ಫಾರ್ಮೆನ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ಡೌನ್ ಏನಿಲ್ಲ. ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.